ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 26 ಡೇ ಡಯಟ್ ಹೇಗೆಲ್ಲ ಹೋಯಿತು, ನಾನೇನೆಲ್ಲ ಮಾಡಿದೆ ಏನು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ಇವತ್ತಿನ ಡಯಟಲ್ಲಿ ಬಂದ್ಬಿಟ್ಟು ನಿನ್ನೆ ನೈಟೇ ನಾನು ರಾಜ್ಮಾ ಕಾಳು ಮತ್ತು ಕಡಲೆಕಾಳನ್ನು ನೆನೆಸಿದ್ದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಈ ಕಾಳು ಹೆಸರೇ ಮೊನ್ನೆ ಹೇಳೋಕ್ಕಾಗ್ದಿರ ನಾನು ಒದ್ದಾಡಿದ್ದು. ರಾಜ್ಮಾ ಡಯಟಲ್ಲಿ ನೀವು ಆದಷ್ಟು ರಾಜ್ಮಾ ಕಾಳನ್ನ ಯೂಸ್ ಮಾಡ್ಬೋದು ಸ್ನೇಹಿತರೆ. ನಾನು ಒನ್ ಟೈಮ್ ತಿನ್ನೋದ್ರಿಂದ ಏನು ತಿನ್ನೋದು ಏನು ಬಿಡೋದು ಅನ್ನೋದು ಥರ ಆಗ್ಬಿಟ್ಟಿದೆ. ಎಲ್ಲ ಥರದ ಫುಡ್ಡು ತಿನ್ಬೋದು, ಒಂದು ಟೈಮೇ ತಿನ್ನೋದು ನಾನು ಊಟ ಅಂತೂ. ಅದಕ್ಕೋಸ್ಕರನೇ ನಾನು ಏನು ತಿನ್ನೋದು, ಒಂದು ಟೈಮ್ಗೆ ಎಷ್ಟು ತಿನ್ನೋಕ್ಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಒಂದೊಂದು ದಿನ ಒಂದೊಂದು ವೆರೈಟಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ಇವತ್ತು, ನಿನ್ನೆ ಅಂತೂ 2 ಟೈಮ್ಸು ಕುಡ್ದಿಲ್ಲ, ವೆಜಿಟೇಬಲ್ ಜ್ಯೂಸ್ ಏನೂ ಕುಡ್ದಿಲ್ಲ, ಕಷಾಯ ಗಿಷಾಯ ಏನು ಸಂಡೇ ಅಲ್ವಾ. ಸೊ ಇವತ್ತಂತೂ ಕುಡಿಲೇಬೇಕು ಅಂತ ಅಂದ್ಬಿಟ್ಟು ಕಷಾಯ ಕುಡ್ದಿದ್ದೀನಿ. ಆ್ಯಂಡ್ ಇವತ್ತು ನಾನು ನಿನ್ನೆ ವ್ಲಾಗಲ್ಲಿ ಹೇಳ್ದಂಗೆ ನಾನು ಒಂದಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವಾ. ಸೊ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ವೆಯ್ಟ್ ಅನ್ನೋದು ಚೆಕ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ನನಗೆ ಡೈಲಿ ಎದ್ದಿದ ತಕ್ಷಣವೇ ಫಸ್ಟು ವಾಶ್ರೂಮ್ಗೆ ಹೋಗಬೇಕು, ಬರಬೇಕು, ವೆಯ್ಟ್ ಚೆಕ್ ಮಾಡ್ಕೋಬೇಕು. ಅದು ಜಾಸ್ತಿ ಆಗಿರಲಿ ಕಡಿಮೆ ಆಗಿರಲಿ, ಜಾಸ್ತಿ ಆದರೆ ಅಯ್ಯೋ ಚೆನ್ನಾಗಿ ಮಾಡಿಲ್ಲ ಅನ್ನೋದು ಒಂದಿರುತ್ತೆ, ಕಡಿಮೆ ಆದರೆ ಪರವಾಗಿಲ್ಲಪ್ಪ ನೆನ್ನೆ ಮಾಡಿರೋ ಡಯಟಿಂದ ಸ್ವಲ್ಪ ರಿಸಲ್ಟ್ ಸಿಕ್ಕಿದೆ ಅಂದ್ಕೊತೀನಿ. ಬಟ್ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಈಗೊಂದು ಇವತ್ತಿಂದ ಬೆಳಗ್ಗೆ ಚೆಕ್ ಮಾಡ್ಕೊಂಡಿಲ್ಲ, ನಿಜವಾಗ್ಲೂ ಎಷ್ಟು ವೆಯ್ಟ್ ಕಡಿಮೆ ಆಗಿದ್ದೀನೋ ಜಾಸ್ತಿ ಆಗಿದ್ದೀನೋ ಗೊತ್ತಿಲ್ಲ. ಎದ್ದಿದ ತಕ್ಷಣವೇ ಫಸ್ಟು ಎದ್ದಿದ ತಕ್ಷಣವೇ ಬೆಡ್ ಮೇಲಿಂದ ಇಳ್ದಿದ ತಕ್ಷಣವೇ ನಾನು ಕುಡಿತಾ ಇದ್ದೀನಿ 1 ಲೀಟರಷ್ಟು ನೀರು ಕುಡಿದು ಆಮೇಲೆ ವಾಶ್ರೂಮ್ಗೆ ಹೋಗಿ ಬರ್ತಾಯಿದ್ದೀನಿ ಸ್ನೇಹಿತರೆ. ಈ ಥರ ಮಾಡೋದ್ರಿಂದ ನಮಗೆ ವಾಶ್ರೂಮ್ ಅಂದರೆ ಮೋಷನ್ಸ್ ಅನ್ನೋದು ನೀಟಾಗಿ ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ. ಸೊ ಅದು ನನಗೆ ಇವತ್ತು ಒಂದು ಸಲಕ್ಕೆ ನನಗೆ ಕರೆಕ್ಟಾಗಿ ಗೊತ್ತಾಯಿತು. ಇಷ್ಟು ದಿನ ಹೇಗೆ ಅಂತಂದರೆ ಫಸ್ಟು ಹೋಗಿ ಅದಾದಮೇಲೆ ಬಂದು ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಆಮೇಲೆ ಯಾವಾಗಲೋ 1 ಲೀಟ್ರ್ ವಾಟ್ರ್ ಕುಡಿತಿದ್ದೆ. ಬಟ್ ಇವತ್ತಿಂದ ನಾನು ಮಾಡ್ತಾಯಿರೋದು ಎದ್ದಿದ ತಕ್ಷಣವೇ ಕುತ್ಕೊಂಡು ಸಿಪ್ ಬೈ ಸಿಪ್ ಸಿಪ್ ಸಿಪ್ಪು 1 ಲೀಟರಷ್ಟು ವಾಟ್ರ್ ಕುಡ್ದು ಆದಮೇಲೆ ನಾನು ಇದು ಮಾಡ್ತಾಯಿದ್ದೀನಿ. ಸೊ ವಾಟ್ರ್ ಕುಡ್ದಾದ್ಮೇಲೆ ವೆಯ್ಟ್ ಚೆಕ್ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ ಒಂದು 2-3 ಡೇಸ್ಗೆ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಸಂಡೇನೇ ಚೆಕ್ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಮಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ನೀರು ಕುಡಿದು ಮೋಷನ್ಸ್ ಹೋಗೋದ್ರಿಂದ ನಮಗೆ ಹಳೆ ಸ್ಟಾಕೆಲ್ಲ ಏನಿರುತ್ತೆ ಅದೆಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ. ಸೊ ಇಲ್ಲಿ ಬಂದುಬಿಟ್ಟು ಮಕ್ಕಳಿಗೆ ಇವತ್ತು ಮಂಡೇ ಅಲ್ವಾ, ಮೆಣಸನ್ನ ಮಾಡಿಕೊಟ್ಬಿಡೋಣ ಈಸಿಯಾಗಿ ಅಂತಂದ್ಬಿಟ್ಟು. ತೇಜು ಅಂತೂ ಪಾಪ ಇಡ್ಲಿ ಕೇಳ್ತಾನೆ ಇದ್ದಾಳೆ. ನಾನು ಗ್ರಾಸರಿ ಬುಕ್ ಮಾಡಿದ್ದೀನಿ, ಅದು ಈಗ ಬಂತು ಜಸ್ಟು. ಸೊ ನಾಳೆ ಫಸ್ಟ್ ಮಾಡೋ ಕೆಲಸ ಇಡ್ಲಿಗೆ ನೆನೆಸ್ಬೇಕು. ಇಡ್ಲಿ, ದೋಸೆ, ಕೇಸರಿ ಬಾತು, ಏನೇನು ವೆರೈಟಿ ಕೇಳ್ತಾರೋ ಮಕ್ಕಳು, ಸೊ ಎಲ್ಲನೂ ಮಾಡಿಕೊಡೋಣ ಡೇ ಬೈ ಡೇ ಅಂತಂದ್ಬಿಟ್ಟು. ಸೊ ಮೆಣಸನ್ನ ಅಂದರೆ ಮಾಮೂಲಿ ಗೊತ್ತಿದ್ದೆ ಅಲ್ವಾ, ಕಡಲೆ ಬೀಜನ ಎಣ್ಣೆಲಿ ಹುರಿದು ಸೈಡ್ಗೆ ಇಟ್ಕೊಬಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ, ಬೆಳ್ಳುಳ್ಳಿ, ಇದರಲ್ಲಿ ಹೈಲೈಟ್ ಅಂದರೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಚೆನ್ನಾಗಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು, ಅರಿಶಿಣ, ಪೆಪ್ಪರ್ ಚೆನ್ನಾಗಿ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು, ಯಾಕಂದರೆ ಇದರಲ್ಲಿ ಮೆಣಸಿನ ಪುಡಿ ಹಾಕ್ತೀವಲ್ವ, ಪೆಪ್ಪರ್ ಪೌಡರು. ಸೊ ಹಂಗಾಗಿ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬಿಟ್ಟು ಲಾಸ್ಟಲ್ಲಿ ಅನ್ನ ಎಲ್ಲ ಕಲಸಿದ್ಮೇಲೆ ಲಾಸ್ಟಲ್ಲಿ ಇದು ಹಾಕ್ಕೋಬೇಕು. ಒಂದು ನಿಂಬೆಹಣ್ಣು ಫುಲ್ಲು ಹಿಂಡ್ಕೊಂಡ್ರೆ ಮಾತ್ರ ಸೂಪರ್ ಸೂಪರ್ ಟೇಸ್ಟಿ ಇರುತ್ತೆ. ನಾನಂತೂ ಇವತ್ತು ಇದನ್ನೇ ತಿಂದೆ, ನನಗೆ ಮಾಡ್ಕೊಳ್ಳೋಕೆ ಟೈಮ್ ಇರಲಿಲ್ಲ. ಸೊ ಈ ವೀಕು ಸ್ವಲ್ಪ ಸ್ಟಿಚಿಂಗ್ ಅನ್ನೋದು ಸ್ವಲ್ಪ ಇದೆ ಸ್ನೇಹಿತರೆ. ಈ week may be next week ಕೂಡ ಸ್ವಲ್ಪ ಬ್ಯುಸಿ ಆಗ್ಬೋದು. ಆದರೂ ನಾನು ಡೇ ಡಯಟಲ್ಲಿ ಎಷ್ಟಾಗುತ್ತೋ ಅಷ್ಟು ಫುಲ್ ಆ್ಯಂಡ್ ಫುಲ್ಲು ರೊಟೀನ್ ಅಂತೂ ತೋರಿಸ್ತಾ ಇರ್ತೀನಿ. ಸುಮಾರು ಜನ ನೀವು ಎಷ್ಟೊತ್ತು ವಾಕ್ ಮಾಡ್ತೀರಾ, ನೀವು ವರ್ಕೌಟ್ ಮಾಡ್ತೀರಾ, ಎಕ್ಸಸೈಸಸ್ ಮಾಡ್ತೀರಾ ಅಂತ ಕೇಳ್ತಾನೆ ಇರ್ತೀರಾ ಸ್ನೇಹಿತರೆ. ನಾನು ಬೆಳಗ್ಗೆ ಕಂಪಲ್ಸರಿ ಮಾಡೋಕ್ಕೆ ಆಗಲ್ಲ, ಯಾಕಂತಂದರೆ ಇವಾಗ ವಿಂಟರ್ ಬೇರೆ, ಇಲ್ಲಿ ಎದ್ದೇಳೋದೇ ನಾನು ಆಲ್ಮೋಸ್ಟು 6:45, 6ಗೆ ಅಲಾರಾಮ್ ಇಟ್ಕೊತೀನಿ, 6:45. ಈಗ ಒಂದು ಇತ್ತೀಚೆಗೆ ಒಂದು 15 ದಿವಸ 20 ದಿವಸದಿಂದ ಆ ಥರ ಆಗಿಬಿಟ್ಟಿದೆ ನನಗೆ. ಸೊ ಹಾಗಾಗಿ ಮೇ ಬಿ ಬೇಸಿಗೆ ಕಾಲದಲ್ಲಿ ಬೇಗ ಎದ್ದೇಳ್ಬೋದೇನೋ ನೋಡೋಣ. ಆದಷ್ಟು ನಾನು 6ಗೆ ಎದ್ದೇಳೋಕ್ಕೆ ಟ್ರೈ ಮಾಡ್ತೀನಿ. ಅದೇನಾಗ್ಬಿಡುತ್ತೆ ಅಂದರೆ ನನಗೆ ಒಂಥರ ಮೈಕ, ಅದರಲ್ಲಿ 6:45 ಎದ್ದು ನಾನು ಅಡುಗೆ ಗಿಡಿಗೆ ಎಲ್ಲ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಅವ್ರನ್ನ ಬಿಟ್ಟು ಬಂದು ನಾನು ಫ್ರೀ ಆಗೋದೇ 9, 9:30. ಇನ್ನು ನನಗೆ ಆ ಟೈಮಲ್ಲಿ ಆಗೋದೇ ಇಲ್ಲ. ಇನ್ನು ನಾನು ನನ್ನ ಡಯಟಿಗೆ ಬೇಕಾಗಿರೋದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಅದನ್ನೆಲ್ಲ ಮಾಡು, ತಿನ್ನು, ಮತ್ತು ಸ್ಟಿಚಿಂಗಿಗೆ ಕೂತ್ಕೋ, ಇದೇ ಸರಿ ಹೋಗುತ್ತೆ ನನಗೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಹೊತ್ತಂತೂ ವಾಕಿಂಗ್ ಮಾಡೋದಿಲ್ಲ, ಯಾವುದೇ ರೀತಿಯಾದಂಥ ಎಕ್ಸಸೈಸು ಮಾಡಲ್ಲ. ಯಾವತ್ತಾದರೂ ಸ್ವಲ್ಪ ಜೋಶಲ್ಲಿದ್ದರೆ ಓಕೆ ಮಾಡೋಣ ಅಂತ ಒಂದು ದಿವಸ ಮಾಡ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ನಾನು ವಾಕಿಂಗ್ ನೈಟು 1 ಅವರಲ್ಲ 2 ಅವರ್ ಎಷ್ಟೊತ್ತಾದರೂ ಮಾಡ್ತೀನಿ, ಬಟ್ ಆಗಲ್ಲ, ಟೈಮು ಇರಲ್ವಲ್ಲ. ಸೊ ಈಗ ನೋಡಿ ವೀಡಿಯೋ ಎಡಿಟ್ ಮಾಡಬೇಕು, ಹಿಂದೆನೇ ಓಡಬೇಕು. ಈಗಾಗಲೇ ಹತ್ರ ಹತ್ರ 9:45 ಆಗ್ತಾ ಬಂದಿದೆ. ಸೊ ಒಂದು 10:45ವರೆಗೂ ಮಾಡ್ತೀನಿ, 10ಗೆ ಹೋದರೂ ಕೂಡ ಒಂದು 45 ಮಿನಿಟ್ಸ್ ಅಂತೂ 100% ಮಾಡ್ತೀನಿ ನೈಟ್ ಮಲ್ಕೊಳ್ಳೋಕ್ಕಿಂತ ಮುಂಚೆ. ಓಕೆ, ಸೊ ಆ ಥರ ಮಾಡ್ಕೊತಾ ಇರ್ತೀನಿ. ವರ್ಕೌಟು ಎಕ್ಸಸೈಸು ಅಪರೂಪಕ್ಕೆ ವಾರದಲ್ಲಿ ಒಂದು ಸಲನೋ ಎರಡು ಸಲನೋ ಮಾಡಿದ್ರೆ ಹೆಚ್ಚು, ಇಲ್ಲಾಂದರೆ ಅದು ಇಲ್ಲ ಸ್ನೇಹಿತರೆ. ಸೊ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ತೀವಿ. ವಾಕಿಂಗು ಕೂಡ ಒಂದು ಎಕ್ಸಸೈಸ್ ಥರನೇ, ಓಕೆನಾ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ವಾಕಿಂಗ್ ಮಾಡೋದಕ್ಕೆ ಟ್ರೈ ಮಾಡಿ. ಇನ್ನು ಇದು ನೋಡಿದ್ರಲ್ವ, ರಾಜ್ಮಾ ಮತ್ತು ಕಡಲೆಕಾಳನ್ನ ಒಂದು 2-3 ವಿಷಿಲ್ ಬೇಯಿಸ್ಕೊಬಿಟ್ಟು ನಾರ್ಮಲಾಗಿ ಒಗ್ಗರಣೆ ಕೊಟ್ಟಿದ್ದೆ. ಸೂಪರಾಗಿತ್ತು ಸ್ನೇಹಿತರೆ, ನಿಜವಾಗ್ಲೂ ನನಗಂತೂ ಸಖತ್ ಇಷ್ಟ ಆಯಿತು. ಮಕ್ಕಳು ಸ್ನ್ಯಾಕ್ ಬಾಕ್ಸ್ಗೂ ಅದೇ, ನಮ್ಮ ಮನೆಯವ್ರಿಗೂ ಅದೇ, ನನಗೂ ಅದೇ ಫುಡ್ಡು. ಸೊ ಇನ್ನು ಇವತ್ತು ವೆಜಿಟೇಬಲ್ ಜ್ಯೂಸ್ ತೊಗೊಂಡಿದ್ದೆ. ಏನೇನು ತೊಗೊಂಡಿದ್ದೆ ಅಂದರೆ ಬೆಟ್ಟದ ನಲ್ಲಿಕಾಯಿ, ಕ್ಯಾರೆಟು, ಒಂದು ಸ್ವಲ್ಪ ಸೌತೆಕಾಯಿ, ಬೀಟ್ರೂಟು. ಕ್ಯಾರೆಟ್ ತೊಗೊಂಡಿದ್ನಾ? ಇಲ್ಲ ಅನಿಸುತ್ತೆ, ಬೀಟ್ರೂಟು ಸಾರಿ.
ಬೀಟ್ರೂಟ್ ತೊಗೊತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಏನೋ ಹೇಳಬೇಕು ಅಂದ್ಕೊಂಡೆ, ಮರ್ತೋಯ್ತು. <laughs> ಇನ್ನು ಅದೇ ಏನು ಹೇಳಬೇಕು ಅಂದ್ಕೊಂಡಿದ್ದೆ ಅಂದರೆ, ಸೀಸ್ನಲ್ ವೆಜಿಟೇಬಲ್ಸ್ ಏನು ಸಿಗುತ್ತೋ ಅದನ್ನು ಮಾತ್ರ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಸೀಸ್ನಲ್ ಫ್ರೂಟ್ಸು ಕೂಡ ಅಷ್ಟೇ, ಅದರಲ್ಲಿ ಹೈ ಕ್ಯಾಲೋರಿ ಇದ್ದರೂ ಕೂಡ ಆ ಸೀಸನ್ಗೆ ನಮಗೆ ಅದು ಸಿಗುತ್ತಲ್ವ, ಸೊ ಅದರಿಂದ ಬರುವಂತಹ ಎಲ್ಲ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸ್ ಏನಿರುತ್ತೆ ಅದರಿಂದ ಸಿಗಬೇಕಾಗಿರೋ ಪೋಷಕಾಂಶಗಳೆಲ್ಲ ನಮಗೆ ಬೇಕಾಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಸೀಸ್ನಲ್ ಫ್ರೂಟ್ ಆಗಿರ್ಬೋದು, ಸೀಸ್ನಲ್ ವೆಜಿಟೇಬಲ್ ಆಗಿರ್ಬೋದು, ಅದನ್ನು ನೀವು ಯೂಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಓಕೆನಾ. ಇನ್ನು ವೆಜಿಟೇಬಲ್ ಜ್ಯೂಸ್ ನೋಡ್ತಾ ಇದ್ದೀರಲ್ವ, 3 ಐಟಮ್, ಸೌತೆಕಾಯಿ, ಬೆಟ್ಟದ ನಲ್ಲಿಕಾಯಿ, ಅದಾದಮೇಲೆ ಬೀಟ್ರೂಟ್ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಕುಡಿದೆ ಸ್ನೇಹಿತರೆ. ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದಂಥ ಇದಿರೋಕ್ಕಾಗಲ್ಲ. ಸುಮಾರು ಜನ ನಂಗೆ ವೆಜಿಟೇಬಲ್ ಜ್ಯೂಸೇ ಕುಡಿಯೋಕ್ಕಾಗಲ್ಲ, ನನಗೆ ಕಷಾಯನೇ ಕುಡಿಯೋಕ್ಕಾಗಲ್ಲ, ನನಗೆ ಇವ್ಯಾವೂ ಮಾಡೋಕ್ಕಾಗಲ್ಲ ಅಂದರೆ ಪ್ರಾಮಿಸ್ ಹೇಳ್ತೀನಿ, ನಾವು ನಮ್ಮಗೋಸ್ಕರ ನಾವು ಒಂದಷ್ಟು ಮಾಡಲೇಬೇಕು. ಸೊ ಎಷ್ಟು ಕಷ್ಟಪಡ್ತೀವೋ ಅಷ್ಟು ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಸುಮಾರು ಜನ ನನಗೆ ಹೇಳ್ತಿದ್ದೀರಾ, ಅಕ್ಕ ನಂದು ವೆಯ್ಟ್ ಗೇಯ್ನ್ ಆಗಿಬಿಟ್ಟಿದೆ, ನೆನ್ನೆ ಇವತ್ತಿನ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ, ವೆಯ್ಟ್ ಗೇಯ್ನ್ ಆಗಿಬಿಟ್ಟಿದೆ, ವೆಯ್ಟ್ ಗೇಯ್ನ್ ಆಗಿಬಿಟ್ಟಿದೆ ಅಂತ. ಅದೇನಕ್ಕಾಗುತ್ತೆ ಅಂತ ನೀವು ಒಂದು ಸಲ ನೋಡ್ಕೊಳ್ಳಿ, ಓಕೆನಾ. ನಾವು ಏನು ಸುಮ್ಮನೆ ಅದು ವೆಯ್ಟ್ ಅಂತೂ ಗೇಯ್ನ್ ಆಗಲ್ಲ ಸ್ನೇಹಿತರೆ, ಓಕೆನಾ. ನಾವೇನಾದರೂ ಒಂದು ಮಿಸ್ಟೇಕ್ ಮಾಡಿದ್ರೇನೋ, ನಮ್ಮ ಫುಡ್ಡಲ್ಲಿ ಏನಾದರೂ ಚೇಂಜಸ್ ಆಗಿದ್ರೇನೋ, ನಾವೇನಾದರೂ ಸಮ್ ಮಿಸ್ಟೇಕ್ ಮಾಡಿದರೆ ಮಾತ್ರನೇ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ವೆಯ್ಟ್ ಸ್ಟ್ರಕ್ ಆಗೋದಾಗಿರ್ಬೋದು, ವೆಯ್ಟ್ ಲಾಸ್ ಆಗದೇ ಇರೋದಾಗಿರ್ಬೋದು, ಇಲ್ಲ ವೆಯ್ಟ್ ಗೇಯ್ನ್ ಆಗೋದಾಗಿರ್ಬೋದು ಆಗಿರುತ್ತೆ, ಓಕೆನಾ. ಸೊ ಕ್ರಮೇಣ ಒಂದು 100-200 ಗ್ರಾಮ್ ಆದರೂ 100% ಕಡಿಮೆ ಆಗೇ ಆಗ್ತೀವಿ. ಅದು ವಾರಕ್ಕೆ. ಹಂಗೆ ಸ್ಟ್ರಕ್ ಅಂತೂ ಆಗಿರಲ್ಲ. ಸ್ಟ್ರಕ್ ಆಗಿದೆ ಅಂದರೆ ನಿಮ್ಮ ಡೇ ರೊಟೀನ್ ಅಥವಾ ನಿಮ್ಮ ಡಯಟ್ ರೊಟೀನ್ ಏನೋ ಮಿಸ್ಟೇಕ್ ಮಾಡ್ಕೊಂಡಿರ್ತೀರ. ಮೇ ಬಿ ನಾನು ಹೇಳ್ತಾ ಇರ್ತೀನಿ ಪ್ರತಿ ಸಲನೂ, ನಿದ್ದೆ ಮಾಡದೇ ಇರ್ಬೋದು, ನೀರು ಚೆನ್ನಾಗಿ ಕುಡಿದೇ ಇರ್ಬೋದು, ಇಲ್ಲ ಮೋಷನ್ಸ್ ಕರೆಕ್ಟಾಗಿ ಆಗದೇ ಇರ್ಬೋದು, ಓಕೆನಾ. ಇಲ್ಲ ನೀವು ಬರೀ ವರ್ಕೌಟ್ ಮಾಡಿಕೊಂಡು ಸರಿಯಾದ ಫುಡ್ಡು ತೊಗೊತಾ ಇಲ್ಲದೆ ಇರಬಹುದು. ನಾನು ಡಯಟ್ ಡಯಟ್ ಅಂದ್ಬಿಟ್ಟು ತೀರ್ಮಾನ ಕಡಿಮೆ ತೊಗೊತಾ ಇರ್ಬೋದು, ಇಲ್ಲ ತೀರ್ಮಾನ ಜಾಸ್ತಿ ತೊಗೊತಾ ಇರ್ಬೋದು, ಓಕೆ. ಸೊ ಅದನ್ನು ನೀವು ಕನ್ಸಿಡರ್ ಮಾಡಿಕೊಂಡು ನೋಡ್ಕೊಳ್ಳಿ. ಇನ್ನು ನನ್ನ ಒನ್ ಡೇ ಮೀಲಲ್ಲಿ ನೋಡ್ತಾ ಇದ್ದೀರಲ್ವ, ಕಾಳು ಪಲ್ಯ, ಅದಾದಮೇಲೆ ಒಂದು ಸ್ವಲ್ಪ ಚಿತ್ರಾನ್ನ. ಅಷ್ಟು ಚಿತ್ರಾನ್ನ ತಿಂದಮೇಲೂ ನಾನು ಪೆಪ್ಪರ್ ರೈಸ್ ತಿಂದಮೇಲೂ ಕೂಡ ಮೆಣಸನ್ನು ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ತಿಂದೆ. ನನಗೆ ಅಷ್ಟು ಇಷ್ಟ ಆಗೋಯಿತು. ನಾನು ಹೇಳಿಲ್ವ, ಒನ್ಸ್ ನಾನು ರೈಸ್ಗೆ ಏನಾದರೂ ಅಡಿಕ್ಟ್ ಆಗಿಬಿಟ್ಟೆ ಅಂದರೆ ಮತ್ತೆ ಮತ್ತೆ ತಿಂತಾ ಇರೋಣ ತಿಂತಾ ಇರೋಣ ಅನಿಸುತ್ತೆ. ಸೊ ಹಂಗಾಗಿ ಇನ್ನು ಇವತ್ತು ವಾಟರ್ ಮಿಲನ್ ತೊಗೊಂಡಿದ್ದೀನಿ. ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಏನೂ ತೊಗೊತಾ ಇಲ್ಲ, ಮಧ್ಯ ಮಧ್ಯದಲ್ಲಿ ವಾಟ್ರ್ ಕುಡಿತಾ ಇರ್ತೀನಿ. ತಿಂದಿದ್ದೆ ಆಲ್ಮೋಸ್ಟು ಒಂದು ಗಂಟೆ ಏನೋ ಆಗಿತ್ತು ಸ್ನೇಹಿತರೆ.
1 ಗಂಟೆ ಆಗಿತ್ತು ಡಿನ್ನರ್ ಸಾರಿ ಬೆಳಗ್ಗೆ ಬ್ರಂಚ್ ತೊಗೊಳ್ಳೋಷ್ಟರೊಳಗೆ. ನಾನು 12:30 1 ಗಂಟೆ ಆಗಿಬಿಡುತ್ತೆ ನಾನು ತಿನ್ನೋಷ್ಟರೊಳಗೆ. ಸೊ ಇದಾದಮೇಲೆ ಇನ್ನು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಏನೂ ತೊಗೊಳ್ಳಲ್ಲ. ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಬಾದಾಮೋ ಇಲ್ಲ ಪಿಸ್ತಾನೋ ಆ ಥರ ಒಂದು 4 ಹಾಕ್ಕೊಂಡು ಅಗಿತಾ ಇರ್ತೀನಿ. ಕಡಲೆ ಬೀಜ ಆ ಥರ ಸ್ವಲ್ಪ ಅಷ್ಟೇ, ಜಾಸ್ತಿ ಕೂಡ ತೊಗೊಳ್ಳಲ್ಲ. ಸ್ನ್ಯಾಕ್ ಥರ ಅಂದರೆ ಒಂದು ಸ್ವಲ್ಪ ಹಂಗೆ ಬಾಯಿ ಆಡಿಸ್ಕೊತೀನಿ ಅಷ್ಟೇ. ಇನ್ನು ನೈಟ್ ಡಿನ್ನರ್ ಬಂದುಬಿಟ್ಟು ವಾಟರ್ ಮಿಲನ್ನೇ. ಈಗ ಏನು ತೋರಿಸ್ತಾ ಇದ್ದೀನಿ ಇದಿಷ್ಟು ತಿಂದು ನನ್ನ ಒಂದು ವಾಟರ್ ಮಿಲನ್, ಸ್ವಲ್ಪ ಕಾಳು ಪಲ್ಯ ಇತ್ತು ಅದನ್ನು ಸ್ವಲ್ಪ ತೊಗೊಂಡೆ. ಸೊ ಇಷ್ಟೇ ನನ್ನ ನೈಟ್ ಡಿನ್ನರು. ಅದು 6 ಗಂಟೆಗೆ ಗಂಟೆ ಹೊಡೆದಂಗೆ ಪಟ್ ಅಂತ ಡಿನ್ನರ್ ಮುಗಿಸಿದ್ದೀನಿ. ಸೊ ನನ್ನ ಫುಲ್ ಡೇ ಡಯಟ್ ಅಂತೂ ಈ ಥರ ಇದೆ. ಇನ್ನೂ ನಾಳೆ ಇನ್ನಷ್ಟು ಟಿಪ್ಸ್ ಕೊಡಬೇಕು, ಇವತ್ತಂತೂ ಮಾತಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಾಗಾಗಿ ನಾಳಿನ ವೀಡಿಯೋದಲ್ಲಿ ಒಂದಷ್ಟು ಟಿಪ್ಸನ್ನ ಹೇಳ್ತಾ ಇನ್ನೂ ಡೇ ರೊಟೀನ್ನ ನೀಟಾಗಿ ಇದು ಮಾಡ್ಕೊಂಡು ಹೋಗೋಣ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರೂ ಒಳ್ಳೆ ಅಪ್ಡೇಟ್ ಕೊಟ್ಟಿದ್ದೀರಾ ವೆಯ್ಟ್ ಎಲ್ಲನೂ, ಹಾಗೆ ಟ್ರೈ ಮಾಡ್ತಾಯಿರಿ. ಇನ್ನೂ ಖಂಡಿತವಾಗ್ಲೂ ಇನ್ನೂ ಒಳ್ಳೊಳ್ಳೆ ರಿಸಲ್ಟ್ಸ್ ಅಂತೂ ನೋಡ್ತೀವಿ. ನೀವು ನೋಡ್ತೀರಾ, ನಾನು ಕೂಡ ನೋಡ್ತೀನಿ. ನನಗಂತೂ ಖುಷಿ ಇದೆ ಸಬ್ಸ್ಕ್ರೈಬರ್ಸ್ ವೆಯ್ಟ್ ಎಲ್ಲನೂ ನೋಡಿ. I am so happy. Continue ಮಾಡಿ. ಯಾರೆಲ್ಲ ಇನ್ನೂ ಒಳ್ಳೆ ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಹಾಗೆ ಆಗ್ತೀರಾ. ಓಕೆ, ಸೊ ನಾಳಿನ ವೀಡಿಯೋದಲ್ಲಿ ಸಿಗೋಣ. Thank you for watching. Bye.